So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಸುದೀಪ್ ಅಣ್ಣ ಸಿಕ್ಕಾಪಟ್ಟೆ ಗರಂ ಆಗಿರೋ ರೀತಿ ಕಾಣಿಸ್ತಾ ಇದ್ದಾರೆ. ಅಂದರೆ ಇವತ್ತು ಯಾರ್ದೋ ಗ್ರಹಚಾರ ಕೆಟ್ಟಿದೆ ಅಂತ ಹೇಳ್ಬೋದು. ಅದು ಯಾರ್ದಾಗತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಜೊತೆಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ರಕ್ಷಿತಾ ಅಸಲಿನ ಅಥವಾ ನಕಲಿನ ಅಂತ ಒಂದು ಕ್ಯಾಪ್ಷನ್ ಹಾಕಿದರೆ ಅದ್ರ ಬಗ್ಗೆ ಡೀಟೇಲ್ ಮಾತಾಡೋಣ. ಆ್ಯಂಡ್ ಇವಾಗ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ರಕ್ಷಿತಾ ಅವರು ಎಲ್ಲ ಕಡೆ ಮೂಗ್ ತುರುಕ್ತಾರೆ.
ನಿಮಗೆ ಅನಿಸುತ್ತೆ ಗೈಸ್?
ರಕ್ಷಿತಾ ಅವ್ರದ್ದು ಫೇಕ್.
ಹ್ಞೂ
ಜಗಳ ಆಡ್ತಿದಾರೆ ಅಂತ ಅನ್ಸಲ್ಲ, ಡಾನ್ಸ್ ಮಾಡ್ಕೊಂಡೇ ಮಾತಾಡ್ತಾರೆ. ಹತ್ತು ನಿಮಿಷ ಹದಿನೈದು ನಿಮಿಷ ತುಂಬಾ ಸ್ಪಷ್ಟ ಕನ್ನಡನೇ ಮಾತಾಡಿದ್ಲು.
ಬಾ,
ಸ್ಯಾಟರ್ಡೆ ಸಂಡೇ ಅಂತ ಬಂದಾಗ್ಲೇನೆ ಯಾಕೆ ಅದು ಅದು ಇದು ಏನಕ್ಕೆ ಅದನ್ನ ಇವಳೇನ್ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾಳ ಅಂತ ನನಗೆ ಗೊತ್ತಾಗ್ತಿಲ್ಲ.
ಇದ್ರ ಬಗ್ಗೆ ಮಾತಾಡೋಣ. ಸ್ಟಾರ್ಟ್
ತುಂಬಾ ಫೇಕ್ ಅಂತ ಅನ್ಸಿದೆ, ತುಂಬಾ ಫೇಕ್.
ಅಲ್ಲಿ ವ್ಯಕ್ತಿಗಳಿದ್ದಾರೆ, ಕೆಲವರು ನಮಗೆ ಸೂಟ್ ಆಗ್ತಾರೆ, ಕೆಲವರು ನಮಗೆ ಸೂಟ್ ಆಗಲ್ಲ, ಅಷ್ಟೇ ಸತ್ಯ.
ಪಾಯಿಂಟ್.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಒಂದು ಸಖತ್ತಾಗಿರೋ ಎಪಿಸೋಡ್ ಲೋಡಿಂಗ್ ಅಂತ ಅನ್ಸುತ್ತೆ ಸುದೀಪ್ ಅಣ್ಣ ಇರುವಂಥ ರೀತಿ ನೋಡಿದಾಗ. ಆ್ಯಂಡ್ ಲಾಸ್ಟಲ್ಲಿ ಸುದೀಪ್ ಅಣ್ಣ ಹೇಳಿದ್ರಲ್ಲ, ಅದೇ ಸತ್ಯ. ಇಲ್ಲಿ ಬಿಗ್ ಬಾಸ್ ಮನೇಲಿ ತುಂಬ ಜನ ಇದ್ದಾರೆ. ಅಷ್ಟು ಜನಗಳದ್ದು ಪರ್ಸ್ನಾಲಿಟಿ ಮತ್ತು ನೋಡುವಂಥ ರೀತಿ ಎಲ್ಲ ಒಂದೇ ರೀತಿ ಇರುತ್ತಾ? ಇಲ್ಲ. ಸೊ ಕೆಲವೊಬ್ರು ಇಲ್ಲಿ ಸೂಟ್ ಆಗ್ತಾರೆ, ಸೂಟ್ ಆದವ್ರದ್ದು ಹೇಳಿದ್ದೆಲ್ಲ ಮಾಡಿದ್ದೆಲ್ಲ ಸರಿ ಅನ್ಸುತ್ತೆ. ಕೆಲವೊಬ್ರು ಸೂಟ್ ಆಗಲ್ಲ, ಇಷ್ಟ ಆಗಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ಕಷ್ಟ ಆಗುತ್ತೆ. ಇಷ್ಟೇ ವಿಷಯ. ಎಲ್ಲ ಸ್ಪರ್ಧೆಗಳು ಕೂಡ ಇದು ಅಪ್ಲಿಕಬಲ್ ಆಗುತ್ತೆ. ಬಟ್ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಮಾಡ್ಕೋತಾರ? ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳಲ್ಲ. ಸುದೀಪಣ್ಣ ಎಷ್ಟೇ ಕ್ಲಾಸ್ ತೊಗೊಳ್ಳಿ, ಎಷ್ಟೇ ಹೋಗಿಲಿ, ಅವ್ರು ಮಾಡಿದ ಕೆಲಸನೇ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇವತ್ತು ಯಾವ ಥರ ಇರುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಜೊತೆಗೆ ಇಲ್ಲಿ ಮೇಯ್ನಾಗಿ ರಕ್ಷಿತಾ ವಿಷಯನೇ ಬರ್ತಾ ಇದೆ, ಬರುತ್ತೆ ಅಂತ ಗೊತ್ತಿತ್ತು, ಓಕೆನಾ ಗೈಸ್? ನಿಮ್ಗೆ ಏನು ಅನ್ಸುತ್ತೆ? ರಕ್ಷಿತಾ ಅವರು ನಿಜವಾಗ್ಲೂ ರಿಯಲ್ ಆಗಿದ್ದಾರೆ ಅಂತ ಅನ್ಸುತ್ತಾ, ಫೇಕ್ ಆಗಿದ್ದಾರೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನನಗೆ ಪರ್ಸ್ನಲಿ ಆ ಹುಡುಗಿ ಯಾವುದೇ ರೀತಿಯಾದ ನಾಟಕ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಆ ಹುಡುಗಿ ಮ್ಯಾನಿಪುಲೇಟ್ ಆಗೋದಕ್ಕೆ ಇಷ್ಟಪಡಲ್ಲ, ಜೊತೆಗೆ ಸರಿ ಇಲ್ಲ ಅನ್ನೋ ಕಡೆ ಹೋಗಲ್ಲ, ತಪ್ಪಾಗ್ತಿದೆ ಅಂದರೆ ಆ ಕಡೆ ಹೋಗೋಕ್ಕೆ ಇಷ್ಟಪಡಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ಕೆಲವೊಂದು ವಿಷಯಗಳಂತ ಬಂದಾಗ ತುಂಬ ಸ್ಪರ್ಧಿಗಳು ಏನು ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ನಿಮ್ಗೆ ಗೊತ್ತಿರ್ಬೋದು ಸೂರಜ್ ವಿಷಯದಲ್ಲಿ ಏನಾಯಿತು ಅಂತ. ಕ್ಯಾಪ್ಟನ್ ಹತ್ರ ಹೋಗ್ಬಿಟ್ಟು ಹೇಳ್ತಾರಲ್ಲ, ಅಲ್ಲೇ ಗೊತ್ತಾಗುತ್ತೆ ಇಲ್ಲಿ ರಕ್ಷಿತ್ ಅವ್ರಿಗೆ ಕ್ಲಿಯರಾಗಿ ಇಲ್ಲಿ ಕುತ್ಕೊಂಡು ಈ ಗ್ರೂಪ್ ಮಾಡ್ಕೊಂಡು ಏನು ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಒಂದಿಷ್ಟು ಒಪಿನಿಯನ್ ಹುಡುಗಿಗೆ ಇವ್ರ ಬಗ್ಗೆ ಬೇರೆ ಥರನೇ ಇದೆ. ಗೆಜ್ಜೆ ಸೌಂಡಲ್ಲೂ ಕೂಡ ತುಂಬ ಆಟ ಆಡಿಸ್ಬಿಟ್ರು ಗೊತ್ತಾ. ಅದರಲ್ಲೂ ಕೂಡ ಹುಡುಗಿ ತುಂಬ ಬೇಜಾರಾಗಿದ್ದೇನೆಂದರೆ, ತಾವು ಮಾಡ್ತಿರೋ ತಪ್ಪು ಆದರೂ ಕೂಡ ಸತ್ಯ ಅನ್ನೋ ರೀತಿ ತಲೆ ಮೇಲೆ ಹೊಡೆದಂಗೆ ಮಾತಾಡ್ತಿದಾರಲ್ಲ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಈ ಹುಡುಗಿ ನನ್ನ ಪ್ರಕಾರ ಆನೆಸ್ಟ್ ಆಗಿದ್ದಾರೆ, ಯಾವುದೇ ರೀತಿಯ ಫೇಕ್ ಇಲ್ಲ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಈ ಪ್ರೋಮೋದಲ್ಲೂ ಕೂಡ ಒಂದಿಷ್ಟು ಕ್ವಶನ್ಗಳು ಕೇಳಿದ್ದಾರೆ ಸುದೀಪಣ್ಣ. ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ರಿಷಾ, ಕಾಕ್ರೋಚ್ ಸುಧಿ ಆ್ಯಂಡ್ ಅಶ್ವಿನಿ ಗೌಡ, ಇವ್ರು ಮೂರು ಜನದ ಒಂದು ಇಷ್ಟು ಪ್ರಶ್ನೆಗಳಿದೆಯಲ್ಲ, ಅದಕ್ಕೂ ಕೂಡ ಉತ್ತರ ಕೊಡೋಣ ಈಗ. ಯಾಕಂದರೆ ಇದು ತುಂಬ ಜನಕ್ಕೆ ಬೇರೆ ಜನಕ್ಕೂ ಕೂಡ ಇರ್ಬೋದು ಈ ಥರ ಪಾಯಿಂಟು. ಸೊ ಅದಕ್ಕೆ ನಾವೇ ಉತ್ತರ ಕೊಡೋಣ. ಈಗ ಪ್ರೋಮೋ ಕೊಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ರಕ್ಷಿತಾ ಅವರು ಎಲ್ಲ ಕಡೆ ಮೂಗ್ ತುರುಕ್ತಾರೆ.
ಇದು ಸತ್ಯ ಅಂತ ಕೆಲವೊಬ್ರಿಗೆ ಅನ್ಸ್ಬೋದು. ಅದರಲ್ಲೂ ಕೂಡ ನಿಮಗೆ ಈಗ ಒಂದು ಇದಿದೆಯಾ ನೋಡಿ, ನಿನ್ನೆ ನಮ್ಮ ಮೊನ್ನೆ ಒಂದು ಇದಾಯಿತು ಗೊತ್ತು ಜಗಳ, ಕಾವ್ಯ ವರ್ಸಸ್ ಅಶ್ವಿನಿ ಗೌಡ. ಸೊ ಆ ಟೈಮಲ್ಲಿ ಇವ್ರು ಬಂದರು ಇನ್ವಾಲ್ವ್ ಆದರು ಅನ್ನೋ ರೀತಿ ಒಂದು ಕಮೆಂಟ್ಗಳು ಬಂತು ನನಗೂ ಕೂಡ, ಓಕೆನಾ. ಬಟ್ ನಾನು ಆವಾಗಲೇ ಹೇಳಿದ್ದೆ, ಅಲ್ಲಿ ರಕ್ಷಿತ್ ಅವ್ರ ಇನ್ವಾಲ್ವ್ಮೆಂಟಿಗೆ ಮೇನ್ ಕಾರಣ ಏನಪ್ಪ ಅಂದರೆ ಸುಮ್ಮ ಸುಮ್ಮನೆ ಎಂಟ್ರಿ ಕೊಟ್ಟಿಲ್ಲ ಹುಡುಗಿ. ಏನಪ್ಪ ಅಂದರೆ ಅಲ್ಲಿ ಕಾವ್ಯ ವರ್ಸಸ್ ಅಶ್ವಿನಿ ನಡೀತಿತ್ತಲ್ಲ ಅಶ್ವಿನಿ ಗೌಡ ಅವ್ರದ್ದು, ಅಲ್ಲಿ ಒಂದು ವರ್ಡ್ ಯೂಸ್ ಬರ್ ಬರ ಮಾಡ್ತಾರೆ ಅಶ್ವಿನಿ ಗೌಡ ಅವರು, ಪವರ್ ಕಾರ್ಡ್ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಕೊಂಡೆ ಇಲ್ಲಿದೆಯಾ ಅನ್ನೋ ರೀತಿ ಮಾತಾಡ್ತಾರೆ. ಅಂದರೆ ಪದೇ ಪದೇ ನನ್ನ ಹೆಸರು ಹೇಳ್ತಾನೆ ಇರ್ತೀಯಾ, ಇಲ್ಲಾಂದ್ರೆ ನಿನಗೇನೂ ಸಿಗಲ್ಲ ಅನ್ನೋ ರೀತಿ ಹೇಳ್ತಾರೆ. ಸೊ ಅವಾಗ ರಕ್ಷಿತ್ ಅವ್ರಿಗೆ ಅನ್ಸೋಂಥದ್ದು, ಹಾಗೆ ಇವ್ರು ಪದೇ ಪದೇ ನನ್ನ ಹೆಸರು ಹೇಳ್ತಾರೆ, ಆಗ ನಾನು ಪವರ್ ಕಾರ್ಡ್ ಅಲ್ವಾ, ಹಂಗಾರೆ ನೀವು ಇದೇ ಅಲ್ವಾ ಮಾಡ್ತಿರೋದು ಅನ್ನೋ ರೀತಿ ಮಾತಾಡ್ತಾರೆ. ಅಂದರೆ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಿದಂಥದ್ದು ರಕ್ಷಿತಾ. ಜೊತೆಗೆ ನೀವು ಯಾವುದೇ ಜಗಳಗಳನ್ನ ನೋಡ್ಕೊಬನ್ನಿ, ರಕ್ಷಿತಾ ಸುಮ್ಮನೆ ಎಲ್ಲೋ ಇನ್ವಾಲ್ವ್ಮೆಂಟ್ನ ಕೊಡಲ್ಲ, ತೋರಿಸಲ್ಲ, ಓಕೆನಾ. ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಆ ಹುಡುಗಿಗೆ ಸಂಬಂಧಪಟ್ಟಿರಬೇಕು ಅಥವಾ ಆ ಹುಡುಗಿ ಗ್ರೂಪ್ಗೆ ಸಂಬಂಧಪಟ್ಟಂಗೆ ಇರಬೇಕು, ಅವಾಗ ಮಾತ್ರ ಹುಡುಗಿ ವಾಯ್ಸ್ ರೈಸ್ ಮಾಡುತ್ತೆ ಅಥವಾ ಇನ್ವಾಲ್ವ್ ಆಗುತ್ತೆ. ಸೊ ಇದು ಇಲ್ಲಿ ಈ ವಿಷಯ ಕ್ಲಿಯರ್ ಆಗುತ್ತೆ, ಓಕೆನಾ.
ರಕ್ಷಿತಾ ಅವ್ರದ್ದು ಫೇಕ್.
ಆ್ಯಂಡ್ ತುಂಬ ಜನ ಇಲ್ಲಿರುವಂಥ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಈ ಹುಡುಗಿ ಬಗ್ಗೆ ತುಂಬ ಮಾತಾಡೋದನ್ನ ನೀವು ನೋಡಿರ್ತೀರ. ಲೈವಲ್ಲಿ ಕೂಡ ತುಂಬ ಜನ ಇವಳು ರಿಯಲ್ ಆಗಿಲ್ಲ, ಇವಳು ಫೇಕು, ಹೊರಗಡೆ ಒಂದು ಇಲ್ಲೊಂದು, ಇವಳಿಗೆಲ್ಲ ಗೊತ್ತಿದೆ ಆದರೂ ಕೂಡ ನಾಟಕ ಆಡ್ತಿದ್ದಾಳೆ. ಗೈಸ್, ಒಂದಂತೂ ಹೇಳ್ತೀನಿ, ಈ ಬಿಗ್ ಬಾಸ್ ಮೇಲೆ ಯಾರೂ ಕೂಡ ಫೇಕ್ ಇಲ್ಲ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಇದ್ದಾರಾ? ಇಲ್ಲ. ಲೆಕ್ಕಾಚಾರ ಅನ್ನೋದು ಓಡ್ತಾ ಇರುತ್ತೆ. ಹೊರಗಡೆ ಹೆಂಗಿರ್ತಾರೋ ಅದೇ ಲೆಕ್ಕಾಚಾರ ಇಟ್ಕೊಂಡು ಆಡೋಕ್ಕಾಗುತ್ತಾ? ಇಲ್ಲ ಇಲ್ಲಿ. ಯಾಕಂದರೆ ಒಂದಿಷ್ಟು ಕ್ಯಾಲ್ಕುಲೇಷನ್ ಬೇಕಾಗುತ್ತೆ ಈ ಬಿಗ್ ಬಾಸ್ ಮನೇಲಿ, ಯಾಕಂದರೆ ಇಲ್ಲಿ ಆಟ ಆಡುವಂಥ ರೀತಿ ಆ ರೀತಿ ಇದೆ, ಹಾಗಾಗಿ ಓಕೆನಾ. ಆದರೆ ಇಲ್ಲಿ ಯಾರೂ ಕೂಡ ಫೇಕ್ ಆಗಂತೂ ಇಲ್ಲ, ಎಲ್ಲ ಅವ್ರ ಕ್ಯಾರೆಕ್ಟರ್ ಏನಿದೆ ಅದನ್ನೇ ಇರ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ದಿನ ನಾಟಕ ಮಾಡ್ಬೋದು, ಎರಡು ದಿನ ನಾಟಕ ಮಾಡ್ಬೋದು. ಆಲ್ರೆಡಿ ಐದನೇ ವಾರಕ್ಕೆ ಬಂದಿದ್ದೀವಿ ನಾವು. ಸೊ ಇನ್ನೂ ನಾಟಕ ಮಾಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಕ್ಲಿಯರಾಗಿ ಯಾರೂ ಕೂಡ ಫೇಕ್ ಇಲ್ಲ, ಎಲ್ಲರೂ ಅವ್ರ ಕ್ಯಾರೆಕ್ಟರ್ ಏನಿದೆ ಅದನ್ನೇ ತೋರಿಸ್ತಾ ಇದ್ದಾರೆ, ಅದಂತೂ ಕನ್ಫರ್ಮ್.
ಜಗಳ ಆಡ್ತಿದಾರೆ ಅಂತ ಅನ್ಸಲ್ಲ, ಡಾನ್ಸ್ ಮಾಡ್ಕೊಂಡೇ ಮಾತಾಡ್ತಾರೆ.
ಸತ್ಯ. ಇದ್ರ ಬಗ್ಗೆ ನಾನು ಮಾತಾಡಿದ್ದೆ ನೋಡಿ, ನಾನು ಇದನ್ನೇ ಹೇಳಿದ್ದು. ತುಂಬ ಜನ ನಾನು ಈ ಪಾಯಿಂಟ್ ಇಟ್ಕೊಂಡು ರಕ್ಷಿತ್ ಅವರು ಇದನ್ನು ಸರಿ ಮಾಡ್ಕೋಬೇಕು, ಇದು ಸರಿ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ ಅಂತ ಯಾಕೆ ಹೇಳ್ದೆ ಅಂದರೆ, ಈಗ ಅಶ್ವಿನಿ ಗೌಡವ್ರು ಹೇಳ್ತಿದಾರಲ್ಲ, ಈ ಥರ ತುಂಬ ಜನ ಕನಸಿರುತ್ತೆ, ಇದು ಸರಿ ಆಗಬೇಕು, ಇದು ಸರಿ ಆಗಬೇಕು ಅಂದ್ರೆ ಸುದೀಪಣ್ಣ ಕ್ಲಾಸ್ ತೊಗೋಬೇಕು, ಇದನ್ನು ಅರ್ಥ ಮಾಡಿಸ್ಬೇಕು, ಇದು ತಪ್ಪಾಗ್ತಿದೆ ಅಂತ. ಇದೇ ಪಾಯಿಂಟ್ ಆಗುವಂಥದ್ದು, ಓಕೆನಾ. ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತ್ ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ. ಅವ್ರು ಯಾವತ್ತೂ ಕೂಡ ಮಾತಾಡ್ತಿರ್ಬೇಕಾರೆ ಅಥವಾ ಜಗಳಗಳಾಗ್ತಿರ್ಬೇಕಾದ್ರೆ ಒಂಥವ್ ನಿಲ್ಲಲ್ಲ, ಆಮೇಲೆ ಕೈ ಆ್ಯಕ್ಷನ್ ಹೋಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಅದು ಅವ್ರ ಕ್ಯಾರೆಕ್ಟರ್ ಅನ್ನೋದಕ್ಕೆ ಯಾಕೆ ನಾನು ಇನ್ನೊಂದು ಪ್ರೂಫ್ ತೋರಿಸ್ತೀನಿ, ಅದು ಅವ್ರು ನಿಜವಾಗ್ಲೂ ಅವ್ರು ನಾಟಕ ಮಾಡ್ತಿಲ್ಲ ಅಥವಾ ಫೇಕಾಗಿ ಏನೋ ಪೋರ್ಟ್ರೇಟ್ ಮಾಡ್ತಿಲ್ಲ, ಅವ್ರು ಇರೋ ರಿಯಲ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಯಾಕಂದರೆ ಈಗ ನೀವು ನನ್ನ ವಿಡಿಯೋಗಳೆಲ್ಲ ನೋಡ್ಕೊಬನ್ನಿ, ಕೆಲವೊಬ್ರಿಗೆ ಮಾತಾಡ್ತಿರ್ಬೇಕಾದ್ರೆ ಬಾಯ್ತನ ಕೆಲಸ ಮಾಡಬೇಕು, ಕೈಯಾಗ ಕೆಲಸ ಮಾಡುತ್ತೆ. ಈಗ ನನ್ನ ಕೈ ನೋಡಿ, ಯಾಕೆ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ, ಸುಮ್ಮನೆ ಆ್ಯಕ್ಷನ್ ಹೋಗ್ತಾ ಇರುತ್ತೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ನಾನು ಕಂಟ್ರೋಲ್ ಮಾಡ್ಕೊಂಡು ಮಾಡ್ತೀನ ಇಲ್ಲ, ಅದು ಫ್ಲೋಲ್ಲಿ ಹೋಗ್ತಾ ಇರುತ್ತೆ. ಸೊ ಅದೇ ರೀತಿಯೇ ಜಗಳ ಅಂತ ಬಂದಾಗ, ಕೆಲವು ಸಿಚುವೇಶನ್ ಅಂತ ಬಂದಾಗ ಆ ಹುಡುಗಿ ಕೂಡ ಅದೇ ರೀತಿ ಬಂದುಬಿಟ್ಟಿರೋದ್ರಿಂದ ಆ ಥರ ಆಡ್ತಾರೆ ಅಷ್ಟೇ. ಅದ್ರ ಜೊತೆಗೆ ಆ ಹುಡುಗಿಗೆ ಕೋಪನ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ, ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಕೋಪ ಎಲ್ಲ ಜಗಳ ಆದಮೇಲೆ ಹೋಗ್ಬಿಟ್ಟು ಪಾತ್ರೆ ಬೆಳಗ್ತಾ ಕ್ಯಾಮ್ರಾ ಮುಂದೆ ಮಾತಾಡಿದ್ದು ನಾವು ನೋಡಿದ್ದೀವಿ, ಯಾಕೆ ಹಿಂಗೆ ಮಾಡ್ತೀಯ ಅನ್ನೋ ರೀತಿ ಕ್ವಶನ್ ಮಾಡ್ಕೊಂಡಿದ್ದು ನಾವು ನೋಡಿದ್ವಿ. ಸೊ ಹಾಗಾಗಿ ಆ ಹುಡುಗಿ ಎಲ್ಲೂ ಕೂಡ ಆ ವಿಷಯನ ನಾಟಕ ಮಾಡ್ತಿಲ್ಲ, ಸುಮ್ಮನೆ ಹೈಲೈಟ್ ಆಗೋಸ್ಕರ ಸುಮ್ಮನೆ ಡ್ಯಾನ್ಸಿಂಗ್ಸ್ ಮಾಡ್ತಾಯಿಲ್ಲ. ವಿಷಯ ಏನಪ್ಪ ಅಂದರೆ ಆ ಹುಡುಗಿ ಕ್ಯಾರೆಕ್ಟರ್ ಇರೋದೇ ಹಾಗೆ. ಈಗ ಒಬ್ಬೊಬ್ರಿಗೂ ಒಂಥರ ಕ್ಯಾರೆಕ್ಟರ್ ಇರುತ್ತೆ, ಒಂಥರ ಅಭ್ಯಾಸ ಬಲ ಆಗಿರುತ್ತೆ ಅದು. ಸೊ ಅದನ್ನೇ ಫಾಲೋ ಮಾಡ್ತಿರ್ತೀವಿ, ಆ ರೀತಿ ಹೋಗುತ್ತೆ ಅಷ್ಟೇ. ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಕೋತೀನಿ.
ಹತ್ತು ನಿಮಿಷ ಹದಿನೈದು ನಿಮಿಷ ತುಂಬಾ ಸ್ಪಷ್ಟ ಕನ್ನಡನೇ ಮಾತಾಡಿದ್ಲು. ಸ್ಯಾಟರ್ಡೆ ಸಂಡೇ ಅಂತ ಬಂದಾಗ್ಲೇನೆ ಯಾಕೆ ಅದು ಅದು ಇದು ಏನಕ್ಕೆ ಅದನ್ನ ಇವಳೇನ್ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾಳ ಅಂತ ನನಗೆ ಗೊತ್ತಾಗ್ತಿಲ್ಲ.
ಹೌದು,
ತುಂಬಾ ಫೇಕ್.
ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನಾನು ಇದ್ರ ಬಗ್ಗೆ ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದೆ ಲೈವಲ್ಲೆಲ್ಲ, ಎಷ್ಟು ಜನ ನೋಡಿದ್ರಲ್ಲೋ ಗೊತ್ತಿಲ್ಲ, ಓಕೆನಾ. ಪ್ರತಿದಿನ ಲೈವ್ ಇರುತ್ತೆ, ಬಂದು ಜಾಯ್ನ್ ಆಗಿ ಎಂಟೂವರೆ ಮೇಲೆ ಒಂಬತ್ತು ಕ ಒಂಬತ್ತರೊಳಗಡೆ ಇರ್ತದೆ ಲೈವ್ ಯಾವಾಗಲೂ ಕೂಡ. ಆ್ಯಂಡ್ ಇಲ್ಲಿ ಇವರು ಹೇಳ್ತಿರುವಂಥದ್ದು ಏನಪ್ಪ ರಿಷ್ ಅವರು ಅಂದರೆ ಸ್ಟ್ರಾಟಜಿ.
ಇವಾಗ ವೀಕೆಂಡಲ್ಲಿ ಒಂಥರ, ಇಲ್ಲೊಂಥರ. ಇವಾಗ ನಾನು ನಿಮ್ಮನ್ನೇ ಕೇಳ್ತೀನಿ, ರಕ್ಷಿತಾ ವೀಕೆಂಡಲ್ಲಿ ಒಂಥರ ಅಥವಾ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಬರ್ತಲ್ಲ ಅದರಲ್ಲಿ ಬೇರೆ ಥರ ಇದ್ಬಿಟ್ಟು ಬೇರೆ ಥರ ಮಾತಾಡಿ ಕನ್ನಡನ ಮಾತಾಡೋಕ್ಕೆ ತುಂಬ ಕಷ್ಟಪಟ್ಬಿಟ್ಟು, ಇನ್ನು ಮಿಕ್ಕಿ ಟೈಮ್ ಅಂದರೆ ಮಾಮೂಲಿ ಡೇಸ್ ಇರುತ್ತಲ್ಲ, ಸೊ ಅವಾಗೆಲ್ಲ ನಾರ್ಮಲ್ ಮಾತಾಡೋದ್ರಿಂದ ಏನಾದರೂ ಬೆನಿಫಿಟ್ ಇದೆಯಾ ಅದನ್ನ ಹೇಳಿ. ಸುದೀಪ್ ಅಣ್ಣನ ಹತ್ರ ಮಾತಾಡಬೇಕಾದ್ರೆ ಆ ಹುಡುಗಿ ಕೆಲವೊಂದು ಪದಗಳನ್ನ ಕನ್ನಡದಲ್ಲಿ ಕರೆಕ್ಟಾಗಿ ಮಾತಾಡೋಕ್ಕೆ ಬರಲ್ಲ, ಸ್ವಲ್ಪ ಗಾಬರಿ ಆದಂಗೆ ನರ್ವಸ್ ಆದಂಗೆ ಮಾತಾಡ್ತಾರೆ ಮತ್ತು ಕ್ಲಿಯರಾಗಿ ಬರಲ್ಲ. ಬಟ್ ಅದೇ ಜಗಳ ಆಡ್ತಿರ್ಬೇಕಾದ್ರೆ ನಾರ್ಮಲ್ ಇದ್ದಾಗ ನಾರ್ಮಲಾಗಿ ಬರುತ್ತೆ. ಸೊ ಅಲ್ಲಿ ಅಷ್ಟೊಂದು ಕಷ್ಟಪಡ್ತಾರೆ ಅಂತ ಅನಿಸಲ್ಲ. ಇದನ್ನು ನೀವು ಗಮನಿಸಿರ್ಬೋದು, ಸತ್ಯ ಕೂಡ ಹೌದು. ಆದರೆ ಅದು ಯಾಕೆ ಹಂಗಾಗುತ್ತೆ ಅಂದರೆ, ಇವಾಗ ನೀವೇ ಅಬ್ಸರ್ವ್ ಮಾಡಿ ಗೈಸ್, ಇಲ್ಲಿರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ನ ನೋಡಿ, ಓಕೆನಾ? ಅಲ್ಲಿರುವಂಥ ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಹೆಂಗೆ ಕೂತಿರ್ತಾರೆ, ಹೆಂಗೆ ಮಾತಾಡ್ತಾರೆ, ಅದೇ ಬೇರೆ ಟೈಮಲ್ಲಿ ಹೆಂಗೆ ಮಾತಾಡ್ತಾರೆ, ಡಿಫ್ರೆನ್ಸ್ ಕಾಣಿಸುತ್ತಾ? ಖಂಡಿತವಾಗ್ಲೂ ಡಿಫ್ರೆನ್ಸ್ ಇದೆ, ಪದಗಳ ಬಳಕೆಯಲ್ಲೂ ಡಿಫ್ರೆನ್ಸ್ ಇದೆ. ಆ್ಯಂಡ್ ಆ ಹುಡುಗಿನ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಡೇ ಒನ್ನಿಂದಲೂ ಕೂಡ ಫಸ್ಟ್ ಬಂದ್ರಲ್ಲ ಅವಾಗಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ನರ್ವಸ್ ಆಗಿತ್ತು, ಗಾಬರಿ, ಸಿಕ್ಕಾಪಟ್ಟೆ ಮಾತಾಡೋಕ್ಕೆ ಭಯ ಪಡ್ತಿದ್ದಂಥದ್ದು. ಆ ಕಂಫರ್ಟ್ ಝೋನು ಸುದೀಪ್ ಅಣ್ಣನ ಜೊತೆ ಇಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳ ಜೊತೆ ಅದೇ ಸೇಮ್ ಇದ್ದಿದ್ದಂಥದ್ದು. ಬಟ್ ಇವಾಗ ಕಂಫರ್ಟ್ ಝೋನ್ ಸಿಕ್ಬಿಟ್ಟಿದೆ, ಇವಾಗೆಲ್ಲ ನಮ್ಮೂರು ಅನ್ನೋದಿದೆ. ಸೊ ಹಾಗಾಗಿ ಯಾವುದೇ ರೀತಿ ಭಯ ಭಯ ಇಲ್ಲದಂತಿರೋದ್ರಿಂದ, ಆ ಭಯ ಇಲ್ಲಾಂದ್ರೆ ಏನಾಗುತ್ತೆ, ಆರಾಮಾಗಿ ಮಾತಾಡ್ಬೋದು. ಅದೇ ಆಗ್ತಿರೋಂಥದ್ದು ರಕ್ಷಿತಾ ಶೆಟ್ಟಿ ಅವ್ರ ವಿಷಯದಲ್ಲಿ. ಅದೇ ವೀಕೆಂಡ್ ಅಂತ ಬಂದಾಗ ಸುದೀಪ್ ಅಣ್ಣ ಮುಂದೆ ಆ ಕಂಫರ್ಟ್ ಇಲ್ಲ, ಭಯ ಅನ್ನೋದಿರುತ್ತೆ. ಗುರು ನಮಗೇನೆ ಇವಾಗ ನಮಗೆ ಅನ್ನೋದು ಬಿಡಿ, ಈಗ ಸುದೀಪ್ ಅಣ್ಣ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿರುವಂಥ ಸ್ಪರ್ಧಿಗಳ ಮುಖಗಳನ್ನೇ ನೋಡಿ ಅವ್ರು ಸ್ವಲ್ಪ ಸೀರಿಯಸ್ ಆದರು ಅಂದರೆ ಹೆವಿ ಗಾಬರಿ ಪಡ್ತಾರೆ. ಸುದೀಪ್ ಅವ್ರು ಯಾರಿಗೆ ಹೆಂಗೆಲ್ಲ ಕೌಂಟ್ರ್ಗಳು ಹೊಡಿತಾರೆ, ಬೇರೆ ಸ್ಪರ್ಧಿಗಳೆಲ್ಲ ಇಷ್ಟೆಲ್ಲ ಮಾತಾಡ್ತಾರೆ, ಬಟ್ ಸುದೀಪ್ ಅಣ್ಣನ ಜೊತೆ ಹಂಗೆ ಮಾತಾಡ್ತಾರಾ? ಖಂಡಿತವೂ ಇಲ್ಲ. ಸೊ ಇವ್ರು ಮಾಡಿದ್ರೆ ಬೇರೆ ಲೆಕ್ಕ, ಅವ್ರು ಮಾಡಿದ್ರೆ ಬೇರೆ ಲೆಕ್ಕನಾ? ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇವ್ರದ್ದು ಒಂದು ಅನುಮಾನ ಏನಂದರೆ, ಅವಳು ತುಂಬ ಕನ್ನಡ ಚೆನ್ನಾಗಿ ಬರುತ್ತೆ, ಆದರೆ ಇಲ್ಲಿ ಸುಮ್ಮನೆ ನಾಟಕ ಮಾಡ್ತಾಳೆ ಅಂತ. ಇಲ್ಲ, ಆ ಹುಡುಗಿದು ನಾವು ವೀಡಿಯೋಸ್ಗಳನ್ನ ನೋಡಿದ್ವಿ, ಯೂಟ್ಯೂಬ್ ವೀಡಿಯೋಸ್ಗಳಾಗ್ಬೋದು, ಇನ್ಸ್ಟಾಗ್ರಾಮ್ ರೀಲ್ಸ್ ಆಗ್ಬೋದು, ಆ ಹುಡುಗಿ ಕನ್ನಡ ಕರೆಕ್ಟಾಗಿ ಬರಲ್ಲ, ತಪ್ಪಾಗುತ್ತೆ. ಆ್ಯಕ್ಚುಲಿ ಇನ್ನೊಂದು ಅಬ್ಸರ್ವ್ ಮಾಡಿದ್ದೀರಾ, ಇವಾಗ ಬಿಗ್ ಬಾಸ್ ಮನೆಗೆ ಬಂದರೆ ಕನ್ನಡ ಸ್ವಲ್ಪ ಬೆಟರ್ ಆಗಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ಆ ಫ್ಲೋಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಹುಡುಗಿ ಕೆಲವೊಂದು ಮಾತುಗಳೇ ಅರ್ಥ ಆಗಲ್ಲ, ಬಟ್ ಅದರಲ್ಲಿ ಎಲ್ಲರಿಗೂ ಕರೆಕ್ಟಾಗಿ ಕನ್ನಡ ಬರುತ್ತೆ ಅಂತ ಹೇಳೋಕ್ಕಾಗುತ್ತಾ ಹುಡುಗಿಗೆ? ಇಲ್ಲ, ಅಲ್ಲೂ ತಪ್ಪಿದೆ, ಆದರೂ ಕೂಡ ಮಾತಾಡುತ್ತೆ. ಮಲ್ಲಮ್ಮವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಕೆಲವೊಂದು ತಪ್ಪುಗಳು, ಬಹುಮಾನ ಅಂದ್ರೆ ಏನು, ಅವಮಾನ ಅಂದ್ರೆ ಏನು ಅಂತ ನೋಡಿದಿರಲ್ವಾ, ಅದೆಲ್ಲ ಸುಮ್ಮನೆ ನಾಟಕ ಮಾಡ್ತಾ ಹುಡುಗಿ. ಇಲ್ಲ, ಇಲ್ಲಿ ಇವ್ರ ಜೊತೆ ಕಂಫರ್ಟ್ ಇರೋದ್ರಿಂದ ಮಾತಾಡ್ತಿದ್ದೆ. ಆ್ಯಂಡ್ ಸುದೀಪ್ ಅಣ್ಣ ಬಂದಾಗ ನರ್ವಸ್ ಆಗೋದ್ರಿಂದ ಈಗ ನಾನೇ ಎಷ್ಟೋ ಸಲ ಲೈಕ್ ಲೈಕ್ ಯೂಸ್ ಮಾಡ್ತೀವಿ. ಅದೇ ರೀತಿ ಕನ್ನಡ ಗೊತ್ತಿಲ್ಲ, ಕಲಿತಿರೋಂಥ ಹುಡುಗಿ, ಸೊ ಆಗ ಯೂಸ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ನಾಟಕಗಳಿಲ್ಲ, ಅದ್ರಲ್ಲಿ ಯಾವುದೇ ಸ್ಟ್ರಾಟಜಿ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಮೇನಾಗಿ ಹೇಳಿದ್ನಲ್ಲ ಫಸ್ಟ್ ಪಾಯಿಂಟು, ಇಲ್ಲಿ ಹಿಂಗಿದ್ಬಿಟ್ಟು ಅಲ್ಲಂಗಿದ್ರೆ ಏನಾದ್ರು ಜನ ಹೊಗಳು ಬಿಡ್ತಾರಾ? ಎಂಥದ್ದು ಇಲ್ಲ. ಸೊ ಹಾಗೆ ಯಾವುದೇ ನಾಟಕಗಳಿಲ್ಲ. ಬಟ್ ಇಲ್ಲಿ ಇವರು ಅರ್ಥ ಮಾಡ್ಕೋತಿರೋಂಥ ತಪ್ಪಿದೆ,
ಅಂತ ಅನ್ಸಿದೆ ತುಂಬಾ ಸರಿ.
ಫೇಕ್ ಅಂತ ಅನ್ಸಿದೆಯಂತೆ, ತುಂಬ ಫೇಕ್ ಅಂತ ಅನ್ಸಿದೆಯಂತೆ ನಮ್ಮ ಕಾಕ್ರೋಚ್ ಸುಧಿ ಅವ್ರಿಗೆ. ಅನ್ಸೋ ತಪ್ಪಿಲ್ಲ, ಯಾಕಂದರೆ ಇವ್ರ ಥರ ತುಂಬ ಜನ ಹೊರಗಡೆ ಜನಕ್ಕೂ ಅನ್ಸಿರುತ್ತೆ. ಬಟ್ ನಾನು ಇವಾಗ ಹೇಳ್ತಿದ್ದೀನಲ್ಲ ಗೈಸ್, ಇದು ಈ ಥರ ನೋಡಿದ್ರೆ ಕ್ಲಿಯರ್ ಆಗುತ್ತೆ. ಬಟ್ ಆದರೆ ಇಲ್ಲಿ ಆ ಥರ ಪರ್ಸ್ಪೆಕ್ಟಿವ್ ನೋಡಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ. ಯಾಕೆ ಅಂದರೆ ಇವ್ರಿಗೆ ಇವ್ರು ಮಾಡಿದ್ದೇ ಸರಿ, ಇವ್ರು ನೋಡ್ತಿರೋ ರೀತಿಯೇ ಸರಿ, ಇವ್ರು ಮಾಡಿದ್ದೇ ಸರಿ ಅನ್ನೋದು ಆಲ್ರೆಡಿ ತಲೆ ಕೂತಿರುತ್ತೆ. ಅದೊಂದೇ ಕಾರಣ. ಇಲ್ಲ ಅಂದರೆ ಈ ಪ್ರಾಬ್ಲಮ್ ಕ್ರಿಯೇಟೇ ಆಗೋದಿಲ್ಲ. ಎಷ್ಟು ಸಿಂಪಲ್ ಆಗಿದೆ ನಾನು ಹೇಳಿದ್ನಲ್ಲ, ಅದನ್ನು ನಾವು ಅವ್ರ ಜಾಗ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಏನು ಸಿಚುವೇಶನ್ ಇರ್ಬೋದು ಅಂತ ಅರ್ಥ ಆಗ್ಬಿಡುತ್ತೆ. ನರ್ವಸ್ ಆದಾಗ ಎಲ್ಲರಿಗೂ ಅದೇ ರೀತಿ ಆಗುತ್ತೆ ಅಲ್ವಾ, ಕಂಫರ್ಟ್ ಇಲ್ಲ ಅಂದರೆ ಅದೇ ಥರ ಆಗುತ್ತೆ ಅಲ್ವಾ. ಇಷ್ಟೆಲ್ಲ ಚೆನ್ನಾಗಿ ಕೂತ್ಕೊಂಡು ಮಾತಾಡೋನು, ಇದೇ ಕ್ಯಾಮ್ರಾ ಇಟ್ಕೊಂಡು ಆಚೆ ಮಾತಾಡೋ ಮಾತಾಡೋಕೆ ಬರೋದೇ ಇಲ್ಲ ನನಗೆ. ನಾಲ್ಕಾರು ಜನ ಇದ್ರೆ ಮಾತು ಬರೋದೇ ಇಲ್ಲ. ಯಾಕೆ?
ಭಯ, ನರ್ವಸ್ ಜಾಸ್ತಿ ಆಗ್ತೀವಿ ಅಷ್ಟೇ, ಗಾಬರಿ ಆಗ್ತೀವಿ ಅಷ್ಟೇ ವಿಷಯ. ಅದರಲ್ಲಿ ಯಾವುದೇ ನಾಟಕ, ಸ್ಟ್ರಾಟಜಿ ಆ್ಯಂಡ್ ಥಿಂಕ್ ಮಾಡ್ತಾ ರೀತಿ ನೋಡಿ, ಅದರಿಂದ ಏನಪ್ಪ ಸ್ಟ್ರಾಟಜಿ, ಅಯ್ಯೋ ಕರ್ಮ.
ಅಲ್ಲಿ ವ್ಯಕ್ತಿಗಳಿದ್ದಾರೆ, ಕೆಲವರು ನಮಗೆ ಸೂಟ್ ಆಗ್ತಾರೆ, ಕೆಲವರು ನಮಗೆ ಸೂಟ್ ಆಗಲ್ಲ, ಅಷ್ಟೇ ಸತ್ಯ.
ಇಷ್ಟೇ ಅಲ್ಲ, ನಾನು ಹೇಳಿದ್ನಲ್ಲ ಇವಾಗ ಪಾಯಿಂಟ್, ಇದೆಲ್ಲ ಸಖತ್ ಸೂಟ್ ಆಗುತ್ತೆ ಇಲ್ಲಿ ಈ ಮಾತಿಗೆ. ಇಲ್ಲಿ ಏನು ಗೊತ್ತಾ ಗೈಸ್, ತುಂಬ ಸಿಂಪಲ್ ಇದೆ. ಇವಾಗ ಇದೇ ರಕ್ಷಿತಾ ಇವ್ರುಗಳ ಜೊತೆ ಇದ್ಬಿಟ್ರೆ ಆ ರಕ್ಷಿತಾ ಹಂಗೆ ಅನ್ಸೋದೇ ಇಲ್ಲ. ಬಟ್ ಏನು ಪ್ರಾಬ್ಲಮ್ ಗೊತ್ತಾ, ರಕ್ಷಿತಾ ಆ ಕಡೆ ಇದ್ದಾರೆ. ಆ್ಯಂಡ್ ಬರೀ ಇದು ಇವ್ರಿಗೆ ಮಾತ್ರ ಅಪ್ಲಿಕಬಲ್ ಆಗುತ್ತೆ ಅನ್ಕೋಬೇಡಿ, ಓಕೆನಾ? ಇದೆಲ್ಲರಿಗೂ ಕೂಡ ಅಪ್ಲಿಕಬಲ್ ಆಗುತ್ತೆ. ಅಲ್ಲಿರುವಂಥ ಸ್ಪರ್ಧಿಗಳು ಎಷ್ಟೋ ಜನ ಎಷ್ಟೋ ಜನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ ಗೊತ್ತಾ. ಫಸ್ಟ್ ಆಫ್ ಆಲ್ ಎರಡು ಟೀಮ್ ಮಾಡ್ಕೊಬಿಡ್ತಾರೆ, ಈ ಕಡೆ ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಆ್ಯಂಡ್ ಹೊರಗಡೆ ಫ್ಯಾನ್ಸ್ಗಳು ಕೂಡ ಅದೇ ರೀತಿ ಆಡ್ತಾರೆ. ಈಗ ನೋಡಿ, ಅಶ್ವಿನಿ ಗೌಡ ಗ್ರೂಪಲ್ಲಿ ಯಾರು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಜನ ಅದನ್ನು ಅಪ್ರಿಷಿಯೇಟ್ ಮಾಡಲ್ಲ, ಯಾಕಂದರೆ ಆಲ್ರೆಡಿ ಕೆಟ್ಟೋರು ಅಂತ ಆಲ್ರೆಡಿ ಅಭಿಪ್ರಾಯ. ಈ ಕಡೆ ಗಿಲ್ಲಿಯವ್ರ ಗ್ರೂಪ್ ಅಂತಲೇ ಅನ್ಕೋಣ ಅದನ್ನು, ಓಕೆನಾ? ಈ ಕಡೆ ಎಷ್ಟೇ ಕೆಟ್ಟದ್ದು ಮಾಡಲಿ ಬೇಕಾದ್ರೆ ಯಾರಾದರೂ ಅದನ್ನು ಕೆಟ್ಟದನ್ನಲ್ಲ, ನಾ ಅಯ್ಯ ಹಂಗಲ್ಲ ಹಿಂಗೆ ಅಂತ ಅಂದ್ಬಿಟ್ಟು ವಾದ ಮಾಡ್ತಾರೆ. ಸೊ ಇದೇ ಡಿಪೆಂಡ್ ಆಗುತ್ತದೆ, ಅಂದರೆ ನಮ್ಮ ದೃಷ್ಟಿಕೋನ ಮತ್ತು ನಾವು ಯಾರನ್ನ ಇಷ್ಟಪಡ್ತೀವಿ, ಕೆಲವೊಬ್ಬರು ವ್ಯಕ್ತಿಗಳು ಇನ್ನು ಯಾವ ಥರ ಅಂತ ಅನ್ಕೊಬಿಡ್ತೀವಿ, ಅದ್ರ ಮೇಲೆ ಎಲ್ಲನೂ ಡಿಸೈಡ್ ಮಾಡ್ತಾ ಹೋಗ್ತೀವಿ. ವಿಷಯ ಏನಪ್ಪ ಅಂದರೆ, ಎಲ್ಲರ ಸ್ಪರ್ಧಿಗಳ ಸಿಚುವೇಷನಲ್ಲಿ ನಾವಿದ್ದು ನೋಡಿದಾಗ ಪ್ರತಿಯೊಂದು ವಿಷಯ ಕೂಡ ಬೇರೆ ಥರ ಅನಿಸುತ್ತೆ ಅಷ್ಟೇ. ತುಂಬ ಸಿಂಪಲಾಗಿ ನಾನು ಹೇಳಿದೆ, ಲೈವಲ್ಲಿ ಕೂಡ ಬಂದಾಗ ಹೇಳ್ತೀನಿ ನಾನು. ಒಂದು ಸಲ ನಿಮ್ಗೆ ಯಾರಾದರೂ ಒಬ್ಬರು ಸ್ಪರ್ಧಿ ಏನೋ ತಪ್ಪು ಮಾಡ್ತಾರೆ ಅಂದಾಗ ನಿಮ್ಮ ಫೇವ್ರೇಟ್ ಸ್ಪರ್ಧಿನ ಆ ಪ್ಲೇಸ್ ಇಟ್ಟು ನೋಡಿ, ನಿಮಗೆ ವಿಷಯಗಳೇ ಬೇರೆ ಅಂತ ಅನಿಸುತ್ತೆ ಅಷ್ಟೇ. ಇಲ್ಲಿ ರಕ್ಷಿತಾ ರಿಯಲ್ ಆಗಿದ್ದಾರೆ, ಯಾವುದೇ ರೀತಿಯ ತಪ್ಪಿಲ್ಲ. ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಕೆಲವೊಬ್ಬರ ಬಗ್ಗೆ ಅಂದ್ಕೊಂಡಿರುವಂಥ ರೀತಿಗಳ ಮೇಲೆ ಎಲ್ಲ ವಿಷಯವೂ ಡಿಪೆಂಡ್ ಆಗ್ತಾ ಹೋಗ್ತದೆ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.